Hi everyone, welcome back to my channel ashfaknaseemfamilyvlogsನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ರುಚಿಯಾದ ಅಡುಗೆ ನಾನು ಏನು ಮಾಡ್ತಾ ಇದ್ದೀನಿ ಸ್ಪೆಷಲ್ daily routine ಒಳಗೆ ಇದು ಖಟ್ಟಿ ದಾಲ್ ಅಂಥೇಳಿ ನಮ್ದ್ರೊಳಗೆ ಭಾಳ ಫೇಮಸ್ ರೀ. ಹುಳಿ ತೊಗರಿಬೇಳೆ ಮಾಡ್ತಾಯಿದ್ದೀನಿ ಇವತ್ತು. ಭಾಳ ಟೇಸ್ಟಿ ಅಂದರೆ ಅಷ್ಟು ಟೇಸ್ಟಿ ಆಗುತ್ತೆ, ಸೂಪರಾಗಿ ಆಗುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಮಾಡಿದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಿ. ಮತ್ತು ಇವತ್ತು ಏನೇನು ನಾನು ಲಂಚಿಗೋಸ್ಕರ ಏನೇನು ಮಾಡ್ತಾಯಿದ್ದೀನಿ ಅದು ಎಲ್ಲ ನೋಡ್ಕೊರಿ. ಮತ್ತು ಇವತ್ತು ನಾ ಬ್ಲಾಗ್ ನೋಡಿ ಎಲ್ಲರಿಗೂ ಇಷ್ಟ ಆದರೆ ಕಾಮೆಂಟ್ ಮಾಡಿರಿ. ಮತ್ತು ಇನ್ನು ಸ್ವಲ್ಪ ನಂದು ವಿಡಿಯೋಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಒಳಗೆ. ಮತ್ತು ಇಲ್ಲಿ ಎಲ್ಲ ನಂದು ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿರಿ. ಮತ್ತು ಕಮೆಂಟ್ ಒಳಗೆ ಹೇಳ್ರಿ ಹೆಂಗಿತ್ತು ಇವತ್ತಿನ ಬ್ಲಾಗ್ ನೋಡಿ ಅಂತ ಹೇಳಿ. ನಿಮ್ಗೆ ಇಷ್ಟ ಆದರೆ ಅದನ್ನು ಕಮೆಂಟ್ ಒಳಗೆ ಹೇಳಬೇಕು. ನನ್ಗೆ ಭಾಳ ಖುಷಿ ಆಗುತ್ತೆ ರೀ ನಿಮ್ಮ ಕಮೆಂಟ್ ಎಲ್ಲ ಓದೋಕೆ. ಹಾಗಾಗಿ ಫ್ರೆಂಡ್ಸ್, ಈಗ ನೋಡಿ ನಾನು ಇವತ್ತು ಲಂಚ್ಗೆ ಏನೇನು ಮಾಡ್ತಾಯಿದ್ದೀನಿ ಅದನ್ನು ನೋಡ್ಕೊರಿ. ಮತ್ತು ಇವತ್ತು ಈಗಲಿಂದ ಯಾಕಂದರೆ ನಮ್ಮ ತವ್ರ ಮನೆಗೆ ನಾನು ಬಂದೀನಿ. ನಿಮ್ಗೆ ಡೈಲಿ ನಿಮ್ಗೆ ಚಲೋ ಚಲೋ ಬ್ಲಾಗ್ ಸಿಗ್ತಾವ. ಈಗ ನೋಡಿ ಫ್ರೆಂಡ್ಸ್, ನಾನು ಇವತ್ತು ಚುಕ್ಕ ಮತ್ತು ಇದು ಆಲೂಗಡ್ಡೆ ಹಾಕಿ ಸೂಪರಾಗಿ ಈಗ ಟೇಸ್ಟಿ ರೆಸಿಪಿ ನಾನು ಮಾಡ್ತಾಯಿದ್ದೀನಿ. ನೀವು ಮಾಡಿಲ್ಲ ಅಂದರೆ ಒಮ್ಮೆ ಮಾಡಿ ನೋಡಿ, ಭಾಳ ಟೇಸ್ಟಿ ಅಂದರೆ ಅಷ್ಟು ಟೇಸ್ಟಿ ಆಗುತ್ತಾ. ನಾನು ಬ್ರೇಕ್ಫಾಸ್ಟಿಗೂ ಆಯಿತು ಮತ್ತು ಲಂಚಿಗೂ ಆಯಿತು ಅಂಥೇಳಿ ಎರಡಕ್ಕೂ ಆಗುತ್ತೆ ಅಂಥೇಳಿ ಈಗ ಅಡುಗೆ ಮಾಡೋದು ಸ್ಟಾರ್ಟ್ ಮಾಡೀನಿ. ಈಗ ನೋಡಿ ಫ್ರೆಂಡ್ಸ್, ನಾನು ಒಂದು ಐದಾರು ಚುಕ್ಕ ತೊಗೊಂಡೀನಿ. ಈಗ ಚುಕ್ಕ ಎಲ್ಲ ಕಟ್ ಮಾಡ್ಕೊಂಡೀನಿ. ಚುಕ್ಕ ಸಬ್ಜಿ ಇದು ರೀ ಪಲ್ಯ ಇದು ಚುಕ್ಕ ಸಬ್ಜಿ ಏನು ಕನ್ನಡದಾಗ ಅಷ್ಟು ಬರಂಗಿಲ್ಲ ರೀ ನನಗೆ, ಏನು ಅನ್ಕೋಬೇಡ್ರಿ ಫ್ರೆಂಡ್ಸ್. ಈಗ ನೋಡಿರಿ ಚುಕ್ಕ ಎಲ್ಲ ಕಟ್ ಮಾಡ್ಕೊಂಡೀನಿ. ಈಗ ಆನಿಯನ್ ಕಟ್ ಮಾಡಕತ್ತೀನಿ ಒಂದೆರಡು ದೊಡ್ಡದಾಗಿ. ಈಗ ಕೊತ್ತಂಬರಿ ತೊಗೊಂಡೀನಿ, ಕೊತ್ತಂಬರಿ ಕಟ್ ಮಾಡ್ಕೊಳಕತ್ತೀನಿ. ನೋಡಿರಿ ಫ್ರೆಂಡ್ಸ್, ಇಲ್ಲೇ ಎದ್ದ ಕೂಡಲೇ ಮುಂಜಾನೆ ಎದ್ದ ತಕ್ಷಣ ಮಾರಕ್ಕೆ ಬರ್ತಾರೆ ಇಲ್ಲೇ ಪಲ್ಯ, ಇದು ಸಬ್ಬಸ್ಗಿ ಮತ್ತು ಮೆಂತ್ಯ ಪಲ್ಯ, ಚುಕ್ಕ ಮಮ್ಮಿ ತೊಗೊಂಡಿದ್ರು ಮಾಡಂತ ಹೇಳಿದ್ರು. ಹಾಗಾಗಿ ಇವತ್ತು ಮಾಡಕತ್ತೀನಿ ರೀ ಫ್ರೆಂಡ್ಸ್. ಭಾಳ ಟೇಸ್ಟಿ ಆಗುತ್ತೆ. ನೀನು ಇದು ಈಗ ನೋಡಿ ಫ್ರೆಂಡ್ಸ್, ನಾನು ಬೇಳೆನೂ ಮಾಡಕತ್ತೀನಿ ಲಂಚಿಗೆ ಅಂಥೇಳಿ. ಈಗ ಬೇಳೆ ಅಂತೂ ಫುಲ್ ತೋರ್ಸೋದಾಗಲಿಲ್ಲ, ಭಾಳ ಸೂಪರಾಗಿ ಮಸ್ತ್ ಆಗೈತಿ ಬೇಳೆ. ತೋರಿಸ್ತೀನಿ ರೀ, ತೊಗರಿ ಬೇಳೆ ಮಾಡಿ ನಾನು ಅದು ಯಾವ ಥರ ಮಾಡೀನಿ ಅಂತ ಹೇಳಿ ನಾನು ತೋರಿಸ್ತೀನಿ ರೀ. ಈಗ ಇದು ತಡ್ಕ ಕೊಡಕತ್ತೀನಿ ರೀ. ಆಯಿಲ್ ಹಾಕೀನಿ ಮತ್ತು ಆನಿಯನ್ ಕಟ್ ಮಾಡಿ ಹಾಕೀನಿ. ಬೆಳ್ಳುಳ್ಳಿ ಹಾಕ್ತಾ ಇಲ್ಲ ಇದ್ರೊಳಗೆ. ಸಾಸಿವೆ, ಜೀರಿಗೆ ಮತ್ತು ಕರ್ಬೇವು ಹಾಕಿ ಇಷ್ಟು ಒಗ್ಗರಣೆ ಕೊಡ್ಬೇಕು ನೋಡಿರಿ ಬೇಳೆಗೆ. ಭಾಳ ಸೂಪರಾಗಿ ಟೇಸ್ಟಿಯಾಗಿ ಆಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ಇದು ಬೇಳೆ ಒಳಗೆ ಏನೇನು ಹಾಕೀನಿ ಅಂತ ಹೇಳಿ ಹೇಳ್ತೀನಿ ನೋಡಿರಿ. ಫಸ್ಟು ಕುದ್ದುವಾಗ ತೊಗರಿಬೇಳೆ ಹಾಕೀನಿ, ಒಂದು 4 ಟೊಮ್ಯಾಟೊ ಹಣ್ಣು ಹಾಕೀನಿ ರೀ ಫ್ರೆಂಡ್ಸ್. ಮತ್ತು ಕರಿಬೇವು ಹಾಕೀನಿ, ಅರಿಶಿನ, ಇದು ಕಲ್ಲು ಉಪ್ಪು ಹಾಕೀನಿ, ಇದು ಖಾರ ಪುಡಿ ಹಾಕೀನಿ. ಹಾಕಿ ಇದು ಕುದಿಸಿನಿ ನೋಡಿರಿ ಬೇಳೆ. ಇದು ಕುದಿಸಿಂದ ಇದು ಇಷ್ಟು ತಯಾರಾಗಿತ್ತು ನೋಡಿರಿ ಬೇಳೆ. ಫುಲ್ ರೆಸಿಪಿ ಖಂಡಿತವಾಗಿ ಶೇರ್ ಮಾಡ್ತೀನಿ ರೀ ಇನ್ನೊಂದು ಸರಿ. ಈಗ ನೋಡಿ ಫ್ರೆಂಡ್ಸ್, ಈಗ ಈಗ ಬ್ಯಾಳೆಗೆ ಒಗ್ಗರಣೆ ಕೊಟ್ಟಿಂದ ಮಮ್ಮಿ ಬೇರೆ ಗುಂಡಿ ಒಳಗೆ ಹಾಕಿಡು, ಬೊಗಣಿ ಒಳಗೆ ಬ್ಯಾಡ ಅಂತ ಹೇಳಿದ್ರು. ಹಾಗಾಗಿ ಇದ್ರೊಳಗೆ ಬೇರೆ ಬೊಗಣಿ ಒಳಗೆ ಹಾಕೀನಿ ನೋಡಿರಿ ಫ್ರೆಂಡ್ಸ್. ಭಾಳ ಸೂಪರಾಗಿ ಟೇಸ್ಟಿಯಾಗಿ ಆಗೈತೆ, ಮಸ್ತ್ ಎಲ್ಲರಿಗೂ ಇಷ್ಟ ಆಗುವಂತಹ. ನಾನು ಇವತ್ತು ತೊಗರಿಬೇಳೆ ಮಾಡೀನಿ, ಎಲ್ಲರಿಗೂ ಇಷ್ಟ ಆಯಿತು. ನೋಡಿನ ಎಷ್ಟು ಚಲೋ ಆಗೈತೆ, ತಿಂದರೆ ಎಷ್ಟು ರುಚಿ ಆಗುತ್ತೆ ಅಂತ ಹೇಳಿ ಎಲ್ಲರೂ ಹೇಳಕತ್ತಿದ್ರು. ಭಾಳ ಟೇಸ್ಟಿ ಆಗುತ್ತೆ ರೀ ಫ್ರೆಂಡ್ಸ್, ನೀವು ಟ್ರೈ ಮಾಡಿರಿ. ನಾನು ಹೇಳಿದ್ದು ಬೇಕಾದರೆ ನೀವು ಕಮೆಂಟ್ನಲ್ಲಿ ಹೇಳಿ ಫುಲ್ ರೆಸಿಪಿ ತೋರಿಸ್ರಿ ಅಂತ ಹೇಳಿದರೆ ಫುಲ್ ರೆಸಿಪಿ ತೋರಿಸ್ತೀನಿ ರೀ. ಆದ್ರೂ ಎಲ್ಲ ಹೇಳೀನಿ ರೀ, ನಿಮ್ಗೆ ಗೊತ್ತಾಗಿಲ್ಲ ಡೀಟೇಲಾಗಿ ತೋರಿಸ್ಬೇಕಂದ್ರೆ ಹೇಳಿರಿ ನೀವು ಕಮೆಂಟ್ನಲ್ಲಿ. ನಾವು ಇದು ಬೇಳೆ ಯಾವ ಥರ ಮಾಡ್ತೀವಿ ಅಂಥೇಳಿ ಅದು ಮತ್ತೆ ಫಸ್ಟ್ಲಿಂದನೂ ತೋರಿಸ್ತೀನಿ ರೀ. ಈಗ ನೋಡಿರಿ ಆಲೂಗಡ್ಡೆ ಕಟ್ ಮಾಡ್ಕೊಂಡು ಸಿಪ್ಪೆ ತೆಗೆದು ಈಗ ಆಯಿಲ್ ಹಾಕೀನಿ ಒಂದೆರಡು ಚಮಚ. ಇದು ಈರುಳ್ಳಿ ಹಾಕೀನಿ ಮತ್ತು ಆಲೂಗಡ್ಡೆ ಹಾಕೀನಿ ರೀ ಫ್ರೆಂಡ್ಸ್. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇವು. ಈಗ ನಾನು ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ ಮೇಲಿಂದ, ಅಂದರೆ ಫ್ಲೇವರ್ ಮಸ್ತ್ ಬರ್ತರಿ. ಈಗ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಂಬಿಡೋಣ. ಈ ರೆಸಿಪಿ ಟ್ರೈ ಮಾಡಿರಿ. ಈಗ ನೋಡಿ ಫ್ರೆಂಡ್ಸ್, ಏನಾರ ಕಸ ಅದು ಇರುತ್ತೆ ಅಂಥೇಳಿ ನೀರೊಳಗೆ ಒಂದು 3-4 ನೀರು ವಾಶ್ ಮಾಡ್ಕೊಂಡಿನಿ. ಈಗ ಚುಕ್ಕ ಸಬ್ಜಿ ಇದ್ರೊಳಗೆ ಹಾಕಕತ್ತೀನಿ ನೋಡಿರಿ ಫ್ರೆಂಡ್ಸ್. ಭಾಳ ಟೇಸ್ಟಿ ಅಂದರೆ ಅಷ್ಟು ಟೇಸ್ಟಿ ಆಗುತ್ತಾ, ನಿಮ್ಗೆಲ್ಲರಿಗೂ ಇಷ್ಟ ಆದರೆ ಟ್ರೈ ಮಾಡಿ ಈ ರೆಸಿಪಿ. ಈಗ ನೋಡಿರಿ ನಮ್ಮ ಮಮ್ಮಿ ಮಾಡಿದ್ದು ಇದು ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಕೊತ್ತಂಬರಿ ಪೇಸ್ಟನ್ನ ಇದ್ರೊಳಗೆ ಹಾಕ್ಯಾರ ಇವರು. ಸಪ್ರೇಟ್ ಇಡಂಗಿಲ್ಲ, ನಾನಂದರೆ ಸಪ್ರೇಟ್ ಇಡ್ತೀನಿ, ಇವರು ಸಪ್ರೇಟ್ ಇಡೋಕ್ಕೆ ಹೋಗಲ್ರಿ ಫ್ರೆಂಡ್ಸ್. ಯಾಕಂದರೆ ಅವರು ಏನು ತೋರ್ಸಂಗಿಲ್ಲ ಏನಿಲ್ಲ ಅಡುಗೆದು, ಹಾಗಾಗಿ ನಾನೇ ತೋರಿಸ್ಬೇಕಂಥೇಳಿ ಸಪ್ರೇಟ್ ಇದ್ದರೆ ನಿಮ್ಗೆ ತೋರ್ಸೋಕೆ ಚಲೋ ಆಗುತ್ತೆ ಅಂಥೇಳಿ ಹಿಂಗೆ ನನ್ನ ಕಡೆಗೆ ಇಟ್ಟಿರ್ತೀನಿ. ಹಾಗಾಗಿ ನಮ್ಮ ಮಮ್ಮಿ ಏನು ಹಂಗೆ ಇಡಂಗಿಲ್ಲ. ಮಾನೆ ಹಣ್ಣು ನೋಡಿರಿ ಫ್ರೆಂಡ್ಸ್, ಎಷ್ಟು ಮಾನೆ ಗಿಡ ರೀ ಇದು, ಸೂಪರಾಗಿ ಆಗ್ಯಾವ ನೋಡಿರಿ ಫ್ರೆಂಡ್ಸ್. ಈಗ ನೋಡಿರಿ ಇದು ಸಬ್ಜಿ ರೆಡಿಯಾಗಿದೆ, ಚುಕ್ಕ ಆಲೂಗಡ್ಡೆದು ಭಾಳ ಟೇಸ್ಟಿಯಾಗಿ ಆಗಿದೆ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂಥೇಳಿ ಅನ್ಕೊತೀನಿ ರೀ. ಒಟ್ಟು ಸ್ಕೀಪ್ ಮಾಡೋಕ್ಕೆ ಹೋಗಬೇಡ್ರಿ, ಫುಲ್ ವಾಚ್ ಮಾಡಿರಿ. ಹಂಗಂದ್ರೆ ಇವತ್ತಿನ ಬ್ಲಾಗ್ ನಿಮ್ಗೆಲ್ಲರಿಗೂ ಗೊತ್ತಾಗುತ್ತೆ ರೀ. ಮತ್ತು ಒಂದು ಮಾತು, ಈಗ ನೋಡಿರಿ ಫ್ರೆಂಡ್ಸ್, ಈಗ ನಾವು ಚಪಾತಿ ಮಾಡಾಕತ್ತೀನಿ. ಈಗ ನೋಡಿ ಫ್ರೆಂಡ್ಸ್, ನಾನು ವಾಯ್ಸ್ ಓವರ್ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ಇಲ್ಲಿ ಭಾಳ ಸೌಂಡ್ ಕೇಳಿಸುತ್ತೆ, ಹಾಗಾಗಿ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಈಗ ನೋಡಿರಿ ಒಂದು ದೊಡ್ಡ ಚಪಾತಿ ಮಾಡಿಕೊಂಡು ಸ್ವಲ್ಪ ಆಯಿಲ್ ಹಚ್ಚಿ ಈ ಥರ ರೌಂಡ್ ಶೇಪ್ ಮಾಡಿಕೊಂಡು ಈಗ ನಾನು ಚಪಾತಿ ಮಾಡ್ತಾಯಿದ್ದೀನಿ. ಈ ಥರ ಮಾಡಿದರೆ ಸಾಫ್ಟಾಗಿ ಮೃದುವಾಗಿ ಮಸ್ತ್ ಬರ್ತಾವ್ರಿ ಫ್ರೆಂಡ್ಸ್. ಈಗ ನೋಡಿರಿ ನಮ್ಮದು ಬ್ರೇಕ್ಫಾಸ್ಟ್ ರೆಡಿ ಆಯಿತು, ಮತ್ತು ಲಂಚಿನ ಎರಡು ಮಾಡಿಬಿಟ್ರಿ ನಾನು ಜಲ್ದಿ. ನಾನು ಸ್ವಲ್ಪ ಈಗ ಇಷ್ಟು ಅವಸರದಲ್ಲಿ ಯಾಕೆ ಇಷ್ಟು ಜಲ್ದಿ ಅಡುಗೆ ಮಾಡೀನಿ, ಬ್ರೇಕ್ಫಾಸ್ಟ್ ಇದು ಲಂಚ್ ಇದು ಅಂತ ಹೇಳಿದರೆ, ನಾನು ಸ್ವಲ್ಪ ಹೊರಗೆ ಹೋಗ್ತಾಯಿದ್ದೀನಿ. ಮಮ್ಮಿಯವ್ರದ್ದು ಗ್ರೋಸರಿ ಎಲ್ಲ ಖಾಲಿ ಆಗಿಬಿಟ್ಟೈತಂತ್ರಿ, ಮನ್ಯಾಗ ಏನೂ ಇದ್ದಿಲ್ಲಂತೆ, ಹಾಗಾಗಿ ಎಲ್ಲ ತೊಗೊಂಬರ್ರಿ ಹೋಗಿ ಅಂತ ಹೇಳಿದ್ರು ನಮ್ಮ ಮಮ್ಮಿ. ಅದಕ್ಕೆ ನಾವು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ಈಗ ಮಾರ್ಟಿಗೆ. ಅಲ್ಲಿ ಹೋಗಿಂದ ನಾನು ಏನೇನು ತೊಗೊತೀನಿ ಎಲ್ಲ ನಿಮಗೆ ಶೇರ್ ಮಾಡ್ತೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ್, ಇದು ಸಬ್ಜಿ ರೆಡಿಯಾಗಿದೆ, ಭಾಳ ಟೇಸ್ಟಿಯಾಗಿತ್ತು. ಈ ಟೇಸ್ಟಿಯಾಗಿಂದ ಎಲ್ಲರೂ ತಿಂದಿಂದ ಎಲ್ಲರೂ ಹೇಳಿದರು ಭಾಳ ರುಚಿಯಾಗಿತ್ತು ಅಂತ ಹೇಳಿ. ಈಗ ನೋಡಿ ಫ್ರೆಂಡ್ಸ್, ಈಗ ಚಪಾತಿ ಅಂತೂ ರೆಡಿಯಾಗ್ಯಾವ, ಸಾಫ್ಟಾಗಿ ಮಸ್ತ್ ರೆಡಿಯಾಗಿದ್ದು ಚಪಾತಿ. ನೀವು ಈ ಥರ ಲಂಚಿಗೆ ಮತ್ತು ಬ್ರೇಕ್ಫಾಸ್ಟಿಗೆ ಮಾಡ್ಕೊಂಡು ರುಚಿಯಾದ ಅಡುಗೆ ಮಾಡ್ಕೊಂಡು ತಿನ್ನಿರಿ, ಭಾಳ ಇಷ್ಟ ಆಗುತ್ತಾ ಮತ್ತು ಹೊಟ್ಟೆನೂ ತುಂಬುತ್ತಾ. ಈಗ ನೋಡಿ ಫ್ರೆಂಡ್ಸ್, ನಾವು ಇಡ್ಲಿ ದೋಸೆ ಅಂದರೆ ಅದು ಯಾವಾಗಾರ ಇಟ್ಕೋಬೇಕ್ರಿ. ಈ ಥರ ನಾವು ಅಡುಗೆ ಮಾಡ್ಕೊಂಡು ತಿಂದರೆ ಭಾಳ ತೃಪ್ತಿಯಾಗೂ ಆಗುತ್ತಾ, ಮನಸ್ಸಿಗೆ ಇಷ್ಟು ಚಲೋ ಅಡುಗೆ ಮಾಡಿ ಅಂತನ ಅನ್ಸುತ್ತೆ ರೀ ನಮ್ಗೆ.
ನಿಮ್ಮದು ಏನಿದೆ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್, ನಾನು ಹೇಳಿದ್ದು ಕರೆಕ್ಟ್ ಐತೇನಿಲ್ಲ ಅಂಥೇಳಿ. ಈಗ ನೋಡಿ ಮಾನೆ ಹಣ್ಣು ಎಲ್ಲ ತೊಗೊಂಬಂದ್ವಿ, ಈಗ ಹೊರಗಡೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಈಗ ನೋಡಿರಿ ನಾವು ಮಾರ್ಟಿಗೆ ಬಂದೀವಿ ನಮ್ಮ family ಜೊತೆ. ಈಗ ನನ್ನ ಮಗಳು ಫಸ್ಟ್ ಹೋಗ್ತಾ ಇದ್ದಾಳೆ, ಆಕಿನ ಫಸ್ಟ್ ನನಗಿಂತ ಫಸ್ಟ್ ಆಕಿನ ಇರ್ತಾಳ್ರಿ. ಹಾಗಾಗಿ ಆಕಿ ನಂಗೆ ಭಾಳ ಹೆಲ್ಪ್ ಮಾಡ್ತಾಳೆ ನೋಡಿರಿ ಫ್ರೆಂಡ್ಸ್. ಈಗ ನಾವು ಮಾರ್ಟಿಗೆ ಬಂದೀವಿ, ಮತ್ತು ಗ್ರೋಸರಿ ಎಲ್ಲ ಖಾಲಿಯಾಗಿತ್ತು, ಅದು ತೊಗೋಬೇಕ್ರಿ. ಏನೇನು ಬೇಕು ಮನೆಗೆ ಸಾಮಾನು ಅಂಥೇಳಿ ಈಗೆಲ್ಲ ನೋಡೋಣ. ನಾವು ಲಿಸ್ಟ್ ಮಾಡ್ಕೊಂಡು ಬಂದೀವಿ, ನಮ್ಗೆ ಏನು ಬೇಕಂಥೇಳಿ ಅಷ್ಟು ತೊಗೊಂಡು ಹೋಗ್ತೀವಿ ಫ್ರೆಂಡ್ಸ್. ಜಾಸ್ತಿ ಏನು ತೊಗೊಳೋದಿಲ್ಲ ಇವತ್ತು. ಎಷ್ಟೆಷ್ಟು ಮನೆಗೆ ಏನೇನು ಬೇಕು ಅದೆಲ್ಲ ತೊಗೊಂಡು ಹೋಗೋದು. ಬೇಳೆ ಎಲ್ಲ ಖಾಲಿಯಾಗಿದ್ವು, ಮತ್ತು ಇದು ಆಯಿಲ್ ಖಾಲಿ ಆಗಿತ್ತು, ಅದೇನೇನು ಖಾಲಿ ಆಗಿದೆ ಎಲ್ಲ ಮನೆಗೆ ತೊಗೊಂಡು ಹೋಗ್ಬೇಕು. ಮತ್ತು ನಮ್ಮ ಮಮ್ಮಿ ಪಿಕಲ್ ಮಾಡ್ತಾರಂತೆ, ಅದಕ್ಕೋಸ್ಕರ ಅದ್ರದ್ದು ಸಾಮಾನು ತೊಗೊಳೋದೈತ್ರಿ ಫ್ರೆಂಡ್ಸ್.
ದಾರು ಮೇಡಮ್.
ಇದು ಜೀರಿಗೆದು ಇದು ಬೇಳೆ ಇರ್ತೈತೆ, ಅದು ತೊಗೋಬೇಕಂತ್ರಿ. ಇದು ಜೀರಿಗೆದು ಬೇಳೆ ತೊಗೋಬೇಕಂತ್ರಿ.
ಹಾಂ,
ಸಾಸ್ವೆ ಜೀರಿಗೆದು ಸಿಗುತ್ತಂತ್ರಿ ಪೌಡ್ರ್, ಇಲ್ಲಿ ಸಿಗುತ್ತಂತ ಹೇಳಿದ್ರೆ ಹಾಗಾಗಿ ಮಾರ್ಟಿಗೆ ಬಂದೀವಿ ಫ್ರೆಂಡ್ಸ್ ನಾವು.
ಇದು ತಗೊಂಡ್ಬಿಡೋಣ ತಡಿ, ಇದು ನೋಡೋಣ.
ಅದೆಲ್ಲ ತೊಗೊಂಡು ಮತ್ತೆ ಅಲ್ಲಿ ಹೋಗ್ಬೇಕು ನೋಡಿರಿ ಫ್ರೆಂಡ್ಸ್. ಈಗ ನನ್ನ ಮಗಳು ನನಗೆ ಹೆಲ್ಪ್ ಮಾಡಕತ್ತಾಳ, ಏನು ಬೇಕು ತೊಗೊತೀನಿ ಅಂಥೇಳಿ.
ತಗೊಂಬ, ಯಾವ್ದು ಬೇಕದ್ ನಿನಗೆ? ಇದ್ರೊಳಗೆ ನೋಡಿ, ಡ್ರೈ ಫ್ರೂಟ್ಸ್ ಏನೇನು ತಗೊಂತೇನೆ. ಈ ಕಡೆ ಸೈಡ್ ಅದ ಅನ್ಬಾ ನೋಡೋಣ.
ಈಗ ನೋಡಿ ಫ್ರೆಂಡ್ಸ್, ಬಾದಾಮ್ ಮತ್ತು ಏಲಕ್ಕಿ ಕಾಜು ಅದೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದು ಸ್ವಲ್ಪ ಪೌಡ್ರ್ ಮಾಡೋಕೆ ಬೇಕ್ರಿ ನಮ್ಗೆ, ಹಾಗಾಗಿ ಇದು ತೊಗೊಳಕತ್ತೀವಿ. ಮತ್ತು ಮಗ ನೋಡಿ ಫ್ರೆಂಡ್ಸ್, ಇದು ತೊಗೊಳ್ಳಿ ಅಂತಂದ, ತಗೋ ಅಂತಂದೆ. ಇಷ್ಟ ನಿನ್ಗೇನು ಇಷ್ಟ ಇದೆ ತಗೋ ಅಂತ ಹೇಳೀನಿ. ನಾನು ಕೇಳಿನ ತೊಗೊತಾನೆ ರೀ ಮಗ, ಕೇಳಲಾರ್ದಂಗೆ ಏನು ತೊಗೊಳಂಗಿಲ್ಲ. ಈಗ ನೋಡಿ ಫ್ರೆಂಡ್ಸ್, ಇದು ರಾಗಿ ಹಿಟ್ರಿ, ಇದು ಒಂದು ಸ್ವಲ್ಪ ತೊಗೊಳಕತ್ತೀನಿ. ಮತ್ತು ಏಲಕ್ಕಿ ತೊಗೊಂಡೀನಿ. ಏಲಕ್ಕಿ ಮತ್ತು ನಮಗೂ ಅಂದ್ರೆ ಭಾಳ ಯೂಸ್ ಆಗುತ್ತೆ ರೀ ಅಡುಗೆ ಒಳಗೆ, ನಿಮ್ಗೆ ಗೊತ್ತೈತೆ. ಈಗ ನೋಡಿರಿ ಫ್ರೆಂಡ್ಸ್, ಇದು ಎಲ್ಲ ತೊಗೊಂಡಿದ್ದು. ಮತ್ತೆ ನಾವು ಏನೇನು ತೊಗೊತೀವಿ ಇವತ್ತಂತೂ ಈ ಗ್ರೋಸರಿ ತೊಗೊಳಕ್ಕೆ ಬಂದೀವಿ ರೀ ಫ್ರೆಂಡ್ಸ್. ಮತ್ತು ಮನೆಗಂತೂ ಪ್ರತಿ ಒಂದು ಎಲ್ಲ ಇರ್ಬೇಕು ರೀ, ಒಂದಿಲ್ಲ ಅಂದ್ರೆ ನಡೆಯಂಗಿಲ್ಲ ಮನ್ಯಾಗ. ಉಪ್ಪಲಿಂದ ಖಾರ ಪುಡಿ ತನಕ ಇರ್ಬೇಕು ರೀ ಅಡ್ಗೆಗೆ ಅಂಥೇಳಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ಬಾಸ್ಮತಿ ರೈಸ್ ನೋಡಾಕತ್ತೀನಿ ನಾನು. ಇಂಡಿಯಾ ಗೇಟ್ ಬಾಸ್ಮತಿ ನೋಡಾಕತ್ತೀನಿ. ಇದ್ರೊಳಗೆ ಎರಡು ಥರ ಇದಾವೆ. ಇದು ನನಗೆ ಇಷ್ಟ ರೀ, ಇದು ಭಾಳ ಚಲೋ ಆಗುತ್ತೆ ರೀ ಬಿರಿಯಾನಿ ಅದು ಮಾಡಿದರೆ. ಹಾಗಾಗಿ ಇದೇ ನಾನು ತೊಗೊಳಕತ್ತೀನಿ ನೋಡಿರಿ ಫ್ರೆಂಡ್ಸ್. ನಿಮ್ಗೆ ಇದು ಇಷ್ಟ ಆದರೆ ನೀವು ತೊಗೋರಿ, ಮಸ್ತ್ ಆಗ್ತಾರೆ ಉದುರು ಉದುರು. ಈಗ ನೋಡಿರಿ ಫ್ರೆಂಡ್ಸ್, ಇದು ಏನಂತಾರೆ ಉದ್ದಿನ ಬೇಳೆ ರೀ. ಇದು ಕೆಜಿ ಎಷ್ಟು ಕೆಜಿ ಅಂತ ಹೇಳಿ ಇಲ್ಲಿ ಹಾಕ್ಯಾರ ನೋಡಿರಿ ಫ್ರೆಂಡ್ಸ್. ಎಲ್ಲ ನೋಡ್ಕೊರಿ, ನಿಮಗೋಸ್ಕರ ನಾನು ಇದು ತೋರಿಸೀನಿ. ಮತ್ತು ನಮ್ಗೆ ಎಷ್ಟು ಬೇಕು ನಾವು ಹಾಕ್ಕೊಂಡು ಹೋಗ್ಬೇಕ್ರಿ, ಅಲ್ಲೇ ತೂಕ ಮಾಡಿ ಕೊಡ್ತಾರೆ ನಮ್ಗೆ. ಈಗ ನೋಡಿರಿ ಫ್ರೆಂಡ್ಸ್, ಇದು ಬೆಲ್ಲ ಬಹಳ ಚಲೋ ಐತ್ರಿ. ಇದು ನಾನು ತಿಂದು ನೋಡಿದೆ, ಸೂಪರಾಗಿದ್ದರೆ ನನಗಂತೂ ಭಾಳ ಇಷ್ಟ ಆಯಿತು. ಬೆಲ್ಲನೂ ತೊಗೊಂಡಿದ್ದು ನಾನು. ಇದು ತಿಂದು ಸ್ವಲ್ಪ ನೋಡ್ಬೇಕಂತ ಹೇಳಿ ನೋಡಿದರೆ ಭಾಳ ರುಚಿಯಾಗಿ ಆಗಿತ್ತು ಮತ್ತು ಮಸ್ತ್ ಟೇಸ್ಟ್ ಇದೆ ರೀ ಇದು.
ಭಾಳ ಸೂಪರಾಗಿತ್ತು ರೀ ಬೆಲ್ಲ. ಇದೇ ನಾವು ತೊಗೊಂಡಿವ್ರಿ. ಮತ್ತು ಚಹಾ ಅದು ಮಾಡೋ ಸ್ವೀಟ್ ಏನಾರು ಮಾಡಿದರೆ ಬರುತ್ತೆ ಅಂಥೇಳಿ. ಮತ್ತು ಜ್ಯೂಸ್ ನೋಡಿರಿ ಎಷ್ಟು ವೆರೈಟಿ ಇದಾವೆ. ಆಫರ್ ಪ್ರೈಸ್ನಲ್ಲಿ ಇದ್ವು ಎಲ್ಲ, ನಮಗೂ ಇಷ್ಟ ಅದು ತೊಗೊಳಕ್ಕೆ. ಈಗ ನೋಡಿರಿ ಫ್ರೆಂಡ್ಸ್, ನಾವು 2000ದು shopping ಮಾಡಿದರೆ 3 kg sugar ಕೊಡ್ತಾರಂತ್ರಿ ಇದ್ರೊಳಗೆ. ಹಾಗಾಗಿ ಸ್ವಲ್ಪ ಖುಷಿ ಆಯ್ತು ರೀ ತೊಗೊಳಕ್ಕೆ, ನಮಗೂ ಇಷ್ಟ ಆಗುತ್ತೆ. ಹಾಗಾಗಿ ಪಿಕಲ್ಸ್ ಎಲ್ಲ ಇದಾವೆ ರೀ. ಪಿಕಲ್ಸ್ ಏನು ನಾವು ತೊಗೊಂಡಿಲ್ಲ, ಮನ್ಯಾಗ ಮಾಡ್ತೀನಿ ಅಂತ ಹೇಳ್ಯಾರ ಮಮ್ಮಿ. ಹಂಗೆ ಅದಕ್ಕೋಸ್ಕರ ನಾವು ಸಾಮಾನು ತೊಗೊಳಕ್ಕೆ ಬಂದೀವಿ. ಮತ್ತು ಸ್ವಲ್ಪ ತರಕಾರಿ ಸ್ವಲ್ಪ ತೊಗೊಂಡಿವಿ. ತರಕಾರಿನೂ ಖಾಲಿಯಾಗಿತ್ತು, ಫ್ರೆಶ್ ಇತ್ತು ಭಾಳ, ನಮಗೆಲ್ಲರಿಗೂ ಇಷ್ಟ ಆಯ್ತು. ಹಾಗಾಗಿ ಸ್ವಲ್ಪ ಫ್ರೆಶ್ ತರಕಾರಿನ ತೊಗೊಂಡ್ವಿ. ಮತ್ತು ಕಲ್ಲಂಗಡಿ ಹಣ್ಣನ್ನು ನಮ್ಗೆ ಇದು ನೋಡಿ ಬಿಡೋಕ್ಕಾಗಿಲ್ಲ ನೋಡಿರಿ ಫ್ರೆಂಡ್ಸ್. ಈಗಂತೂ ಸ್ವಲ್ಪ ಈ ಸೀಸನ್ ಒಳಗೆ ಈಗ ಖಾಲಿಯಾಗಿ ಬಂದೈತೆ ರೀ. ಈಗ ಆವಾಗಂದ್ರೆ ಭಾಳ ಇದ್ವು, ಈ ಕಲ್ಲಂಗಡಿ ಸ್ವಲ್ಪ ಕಡಿಮೆನ ಈಗ. ಈಗ ನೋಡಿ ಫ್ರೆಂಡ್ಸ್, ಇದು ಬಾಳೆಹಣ್ಣು ಮತ್ತು ಇದು ಆ್ಯಪಲ್, ಸಂತ್ರ. ಆ್ಯಪಲ್ ತೊಗೊಂಡಿವಿ, ಸಂತ್ರ ತೊಗೊಂಡಿಲ್ಲ ರೀ. ಅದು ಸಿಪ್ಪೆ ಸ್ವಲ್ಪ ಗಟ್ಟಿ ಇದು, ಹಾಗಾಗಿ ತೆಗಿಯೋಕೆ ಬರಂಗಿಲ್ಲ, ಬೇಡ ಬಿಡು ಅಂಥೇಳಿ ತೊಗೊಂಡಿಲ್ಲ. ಆ್ಯಪಲ್ ತೊಗೊಂಡು ಭಾಳ ಸೂಪರಾಗಿದ್ದು ರೀ ಫ್ರೆಂಡ್ಸ್. ಈಗ ಮಡಕೆ ಕಾಳು ನೋಡಿರಿ, ಇದು ಬಾಕ್ಸ್ನಾಗ ರೆಡಿ ಮಾಡೇನ ಇಟ್ಟಾರ ನೋಡ್ರಿ. ಇದು ಹೆಸರು ಬೇಳೆದು ಭಾಳ ಸೂಪರಾಗಿದಾವೆ ರೀ. ಈಗ ನೋಡಿ ಫ್ರೆಂಡ್ಸ್, ಮತ್ತು ಮಡ್ಕೆ ಕಾಳು, ಆ್ಯಪಲ್ ಮತ್ತು ಗ್ರೋಸರಿ ಏನೇನು ಇದ್ದಿಲ್ಲ ಎಲ್ಲ ತೊಗೊಂಡಿವಿ. ನಮ್ಗೆ ಇಲ್ಲಿ ಬಂದು ಭಾಳ ಖುಷಿ ಆಯ್ತು ರೀ. ಪಪ್ಪ ಮತ್ತು ನಮ್ಗೆ ಹೇಳಿದ್ರು, ನಿಮ್ಗೆ ಏನು ಬೇಕಾದ್ರೆ ಎಲ್ಲ ತೊಗೋರಿ, ನಾನು ಇಲ್ಲಿಂದಿರ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ನನ್ನ ಮಕ್ಕಳು shopping, ಗ್ರೋಸರಿ shopping ಆತು. ಮತ್ತು ಸ್ವಲ್ಪ ಕಾಯಿಪಲ್ಯ ತೊಗೊಂಡಿವಿ. ಮತ್ತು ಇದು ಬದನೆಕಾಯಿ ನಮ್ಗೆ ಭಾಳ ಇಷ್ಟ ಆಯ್ತು ರೀ. ಈಗ ನೋಡಿ ಫ್ರೆಂಡ್ಸ್, ಇದು ಒಂದು ಎರಡು ತೊಗೊಂಡೀನಿ. ಇದ್ರದ್ದು ಇದು ಮಾಡ್ಬೇಕಂತ ಹೇಳಿ ಇದು ಪಕೋಡ ಮಾಡ್ತೀನಿ ನಾನು, ಬದನೆಕಾಯಿ ಪಕೋಡ. ಭಾಳ ರುಚಿಯಾಗಿ ಟೇಸ್ಟಿಯಾಗಿ ಆಗ್ತಾವೆ. ಪಾಪ ನೋಡಿರಿ ಎಷ್ಟು ಕ್ಯೂಟಾಗಿದ್ದಾಳೆ, ಹಾಗಾಗಿ ಅಕ್ಕಿ ಸ್ವಲ್ಪ ತೋರಿಸ್ತೀನಿ ನಾನು. ಈಗ ಎಲ್ಲ ತೊಗೊಂಡಿಂದ ಮತ್ತು ಮಕ್ಳಿಗೆ ಜ್ಯೂಸ್ ಬೇಕಂತೆ, ಹಾಗಾಗಿ ಅವ್ರಿಗೆ ಸ್ವಲ್ಪ ಜ್ಯೂಸ್ ತೊಗೊಂಡು ಹೋಗೋದು ನೋಡಿರಿ ಫ್ರೆಂಡ್ಸ್. ನಮ್ಮ ಪಪ್ಪಾಗ ಒಟ್ಟ ಬಿಡಂಗಿಲ್ಲ ರೀ, ಅದು ಕೊಡಿಸ್ರಿ ಇದು ಕೊಡಿಸ್ರಿ ಅಂತ ಹೇಳಿ ನಿಂತು ಬಿಡ್ತಾರೆ ಇವರು. ಹಾಗಾಗಿ ಪಪ್ಪನೂ ಇವ್ರ ಮನ್ಸು ನೋವು ಮಾಡಂಗಿಲ್ಲ ರೀ. ಮನ್ಸಿಗೆ ಏನು ಬೇಕು ಮಕ್ಕಳಿಗೆ ಮೊದಲು ಕೊಡಸ್ ಅಂತ ಹೇಳ್ತಾರೆ, ಇನ್ನು ನಮ್ಗೆ ಬೇಡ ಅವ್ರಿಗೆ ಕೊಡಸ್ ಅಂತ ಹೇಳ್ತಾರೆ. ಮತ್ತು ಮಕ್ಳಿಗೆ ಇದು ಇಷ್ಟ ರೀ. ಹಾಗಾಗಿ ಪೊಟ್ಯಾಟೊ ಇದು ಇದು ಏನಂತಾರೆ ಪೊಟ್ಯಾಟೊ
ಈಗ ಮಕ್ಕಳು ಪೊಟ್ಯಾಟೊ ಬೀಡ್ಸ್ ತೊಗೊಂಡ್ರು ಮತ್ತು ಇದು ಫಿಂಗರ್ ಚಿಪ್ಸ್ ಫ್ರೈ ಮಾಡೋಕೆ ಅದು ತೊಗೊಂಡ್ರು. ಮಕ್ಕಳಿಗೆ ಇದ ಇಷ್ಟ ಆಗುತ್ತೆ ರೀ ಜಾಸ್ತಿ, ಫ್ರೈ ಮಾಡಿದ್ದನ್ನ ಕೇಳ್ತಾರೆ. ಇದು ಬೇಡ ಅಂತಂದೆ ನಮ್ಮನ್ಗ ತೊಗೊಂಡಾನ ಮತ್ತು ತೆಗಿತೀನಿ ರೀ, ಅದನ್ನು ತೊಗೊಳಕ್ಕೆ ಹೋಗಲ್ಲ. ಹುಡುಗರ್ಗೆ, ಸಣ್ಣ ಹುಡುಗರ್ಗೆ ಅದು ಕೊಡಿಸ್ಬಾರ್ದು ಅಂಥೇಳಿ ಹಿಂಗೆ ಬೇರೆ ತಗೋ ಏನಾರು ಜ್ಯೂಸ್ ಅದ ಅಂತ ಹೇಳೀನಿ, ಅದು ತೊಗೊಂಡಾನ. ಮತ್ತು ಕಲ್ಲಂಗಡಿ ಹಣ್ಣು ಇದು ಭಾಳ ಇಷ್ಟ ಆಯ್ತು ನಮ್ಗೆ, ಇದು ಒಂದು ತೊಗೊಂಡೀನಿ ಫ್ರೆಂಡ್ಸ್. ಇದು ಹಲಸಿನ ಹಣ್ಣು ಕೇಳ್ದ, ಈಗ ತಿನ್ಬಾರ್ದಪ್ಪಿ, ಭಾಳ ಬಿಸಿಲನ ಐತಿ, ಈಗ ಬೇಡ ಅಂಥೇಳಿ ಸೆಕೆ ಐತಲ್ಲ, ಹಾಗಾಗಿ ಈ ಕ್ಲೈಮೇಟ್ ಒಳಗೆ ಇದು ತಿನ್ನಬಾರ್ದು ಹಣ್ಣು ಅಂತಂದೆ ನಾನು. ಹ್ಞೂ ಆಯ್ತು ತಗೋ ಅಂತಂದ. ಮತ್ತು ಈಗೆಲ್ಲ ನಮ್ಮದು shopping ಎಲ್ಲ ಮುಗೀತ್ರಿ. ಸ್ವಲ್ಪ ಐಸ್ ಕ್ರೀಮ್ ಅದು ತೊಗೊಂಡು ನಾವು ಹೋಗ್ತೀವಿ ನೋಡಿರಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಹೇಳಿ ಅನ್ಕೋತೀನಿ ರೀ ಫ್ರೆಂಡ್ಸ್. ಇವತ್ತಂತೂ ನಾನು shopping ಮತ್ತು ಲಂಚು ಬ್ರೇಕ್ಫಾಸ್ಟ್ ರೆಸಿಪಿನೂ ತೋರಿಸೀನಿ ನಿಮ್ಗೆ, ಎಲ್ಲ ತೋರಿಸೀನಿ. ಇದು ಕಲ್ಲಂಗಡಿ ಹಣ್ಣು ನಮಗೆ ಇಷ್ಟ, ಅದು ಒಂದೆರಡು ತೊಗೊಂಡಿವ್ರಿ ನಾವು. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ಈಗ ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದ್ವಿ. ಇಲ್ಲ ಸ್ವಲ್ಪ ಚಾ ಕಪ್ಪು ಅದು ಇದ್ದಿಲ್ಲ ನಮ್ಗೆ, ಮತ್ತು ಪೇಸ್ಟನ್ನು ಖಾಲಿಯಾಗಿತ್ತು. ಮತ್ತು ಈಗ ನೋಡಿರಿ ಫ್ರೆಂಡ್ಸ್, ಬ್ರಷ್ನ ನಾವು ಮರ್ತು ಬಂದುಬಿಟ್ಟಿದ್ವಿ, ಬ್ರಷ್ ತೊಗೊಂಡಿವಿ. ಮತ್ತು ಇಲ್ಲಿ ಚಾ ಕಪ್ ನೋಡಕತ್ತೀವಿ ರೀ ಫ್ರೆಂಡ್ಸ್. ಗ್ರೋಸರಿ ನೋಡಿರಿ ಎಷ್ಟು ಸೂಪರಾಗಿದೆ. ಅಷ್ಟೇ ನಾವು ಇದು ಏನು ತೊಗೊಂಡಿಲ್ಲ, ನಿಮಗೋಸ್ಕರ ನಾನು ಶೂಟ್ ಮಾಡ್ಕೊಂಡಿನಿ. ಹಾಗಾಗಿ ನಿಮ್ಗೆ ಶೇರ್ ಮಾಡಬೇಕು, ನಮ್ಮ ಫ್ರೆಂಡ್ಸ್ಗೆ ನೋಡ್ತಾರ, ಎಲ್ಲರಿಗೂ ಖುಷಿ ಆಗುತ್ತಾ ಇಂಥದ್ದೆಲ್ಲ ನೋಡಿ ಅಂಥೇಳಿ. ನಮ್ಗೆ ಹೆಣ್ಮಕ್ಳಿಗಂತೂ ಭಾಳ ಖುಷಿ ಆಗುತ್ತೆ ರೀ ಇದೆಲ್ಲ ನೋಡಿದರೆ. ಹಾಗಾಗಿ ನಾನು ಶೇರ್ ಮಾಡಾಕತ್ತೀನಿ ಫ್ರೆಂಡ್ಸ್. ನಾನೇನು ತೊಗೊಳಕ್ಕೆ ಹೋಗಿಲ್ಲ. 70 ರುಪೀಸ್, 79 ರುಪೀಸ್ ಒಂದು ಕಪ್ ಅಂತ್ರಿ ಇದು. ಅಂದ್ರೆ ಚಲೋ ಇದ್ದು ರೀ. ಈಗ ನೋಡಿ ಫ್ರೆಂಡ್ಸ್, ನಾವು ಮಾಲ್ಗೆ ಬಂದಿದ್ದು ಮತ್ತು ಬ್ರೇಕ್ಫಾಸ್ಟ್ ಲಂಚ್ ರೆಸಿಪಿನೂ ತೋರಿಸೀನಿ, ಅಡುಗೆನೂ ತೋರಿಸೀನಿ ರೀ ಇವತ್ತು ನಾನು. ಮತ್ತು ಮಾಲ್ಗೆ ಬಂದಿದ್ದು ಶೇರ್ ಮಾಡೀನಿ ರೀ ನಿಮ್ಮ ಜೊತೆ. ನಿಮ್ಗೆ ಎಲ್ಲರಿಗೂ ಇವತ್ತಿಂದ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊತೀನಿ ರೀ. ಇಷ್ಟ ಆದರೆ ಕಮೆಂಟ್ನಲ್ಲಿ ಹೇಳಿ. ಹಾಗಾಗಿ ಮತ್ತೆ ಸಿಗೋಣ ರೀ ಹೊಸ ಬ್ಲಾಗ್ನಲ್ಲಿ ಹೊಸ ರೆಸಿಪಿ ಜೊತೆ. Okay, take care, bye friends. Bye friends.